ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು ದ.ರಾ. ಬೇಂದ್ರೆಯವರ ಬಗ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ ಪರಿಚಯವನ್ನು ಇವತ್ತಿನ ತರಗತಿಯಲ್ಲಿ ತಿಳಿಸ್ತಾ ಇದ್ದೀನಿ. ದ.ರಾ. ಬೇಂದ್ರೆಯವರು ಮೂವತ್ತೊಂದು ಜನವರಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಧಾರವಾಡ ಜಿಲ್ಲೆಯ ಪೋತನೀಸ್ ಓಣಿಯಲ್ಲಿ ಜನಿಸ್ತಾರೆ. ಇವರು ಧಾರವಾಡದ ಫರ್ಗ್ಯೂಸನ್ ಕಾಲೇಜಿನಲ್ಲಿ ಬಿ ಎ ಪದವಿಯನ್ನು ಪಡೆದು ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಧಾರವಾಡದ ವಿಕ್ಟೋರಿಯಾ ಹೈಸ್ಕೂಲಿನಲ್ಲಿ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಜೀವನ ಅನ್ನುವಂತಹ ಪತ್ರಿಕೆಯ ಸಂಪಾದಕರಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಸೊಲ್ಲಾಪುರದ ಡಿ ಎ ವಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸಿ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಧಾರವಾಡದ ಸಾಧನಕೇರಿ ಅನ್ನುವಂತಹ ಸ್ಥಳದಲ್ಲಿ ಇವರು ವಾಸ ಮಾಡ್ತಾ ಇದ್ರು. ಈಗ ಇದನ್ನ ನಮ್ಮ ಕರ್ನಾಟಕ ಸರ್ಕಾರ ಒಂದು ಅನರ್ಘ್ಯ ರತ್ನ, ಕನ್ನಡದ ಟ್ಯಾಗೋರ್ ಅಂತ ಕೂಡ ಇವ್ರಿಗೆ ಹೆಸರು.
ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ತರಗತಿನಲ್ಲಿ ನಾನು.
ಅನ್ನುವಂತಹ ಬಿರುದುಗಳು ಇವ್ರಿಗೆ ಇತ್ತು. ಗೆಳೆಯರ ಬಳಗ. ಬೇಂದ್ರೆ ಅವರು ಸಾಹಿತ್ಯಿಕ ಚಟುವಟಿಕೆಗಾಗಿ ಧಾರವಾಡದಲ್ಲಿ ಗೆಳೆಯರ ಬಳಗವನ್ನು ಕಟ್ತಾರೆ. ಇವರ ಗೆಳೆಯರ ಬಳಗದಲ್ಲಿದ್ದಂತಹ ಸದಸ್ಯರು ರಂಶ್ರೀ ಮುಗಳಿ, ವಿಕೃ ಗೋಕಾಕ್, ಮಧುರ ಚನ್ನ. ಇವರು ಇವರ ಗೆಳೆಯರ ಬಳಗದಲ್ಲಿ ಇದ್ದಂಥವರು. ಭಾಗ್ಯ ಅಂತ ಕರೆದಿದ್ದಾರೆ. ಬೇಂದ್ರೆ ಕಾವ್ಯವನ್ನ ಕುರಿತು ಭುವನದ ಭಾಗ್ಯ ಅನ್ನುವಂತಹ ವಿಮರ್ಶಾ ಕೃತಿಯನ್ನ ಜಿ ಎಸ್ ಅಮೂರ ಅವರು ಬರೆದಿದ್ದಾರೆ. ಬೇಂದ್ರೆ ಅವರ ಸಾಹಿತ್ಯವನ್ನ ನಾವು ನೋಡೋದಾದ್ರೆ ಇವರು ನವೋದಯ ಕಾಲದ ಒಂದು ಅತ್ಯುತ್ತಮವಾದಂತಹ ಕವಿ ಅಂತ ನಾವು ಹೇಳ್ಬೋದು. ಶಬ್ದಗಾರುಡಿಗ ಅಂತಲೇ ಹೆಸರನ್ನ ಪಡೆದಂಥವ್ರು.
ಇವರ ಕವನ ಸಂಕಲನಗಳು ಕೃಷ್ಣಕುಮಾರಿ, ಗರಿ, ಕಾಮಕಸ್ತೂರಿ, ಸೂರ್ಯಪಾನ, ಹೃದಯ ಸಮುದ್ರ, ಮುಕ್ತಕಂಠ, ಜೀವಲಹರಿ, ನಮನ, ಉತ್ತರಾಯಣ, ಮುಗಿಲ ಮಲ್ಲಿಗೆ, ಯಕ್ಷ ಯಕ್ಷಿ, ನಾಕುತಂತಿ, ಮರ್ಯಾದೆ, ಬಾ ಅತ್ತರ, ಇದು ನಭೋವಾಣಿ, ಮತ್ತೆ ಬಂತು ಶ್ರಾವಣ, ಒಲವೇ ನಮ್ಮ ಬದುಕು, ಮೇಘದೂತ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಹೃದಯ ಸಮುದ್ರ, ಹೀಗೆ ಹಲವಾರು ಕವನ ಸಂಕಲನಗಳನ್ನು ಬರೆದಿದ್ದಾರೆ. ಈ ಕೃಷ್ಣಕುಮಾರಿ ಅನ್ನುವಂತಹ ಕವನ ಸಂಕಲನ ಬೇಂದ್ರೆ ಅವರ ಪ್ರಥಮ ಒಂದು ಕಾವ್ಯಕೃತಿ ಅಂತ ಹೇಳ್ಬೋದು. ಇದು ರಜಪೂತ ರಾಜಕುಮಾರಿಯನ್ನ ಕುರಿತು ಬರೆದಂತಹ ಒಂದು ದುರಂತ ಕತೆ ಈ ಸಂಕಲನದಲ್ಲಿ ಇದೆ. ಬೇಂದ್ರೆಯವರ ಮೊದಲ ಪ್ರಕಟಿತ ಕ ಐವತ್ತೈದು ಭಾವಗೀತೆಗಳನ್ನು ಒಳಗೊಂಡಿರುವಂತಹ ಒಂದು ಕವನ ಸಂಕಲನ. ಇದರಲ್ಲಿ ಸುಮಾರು ಕೃತಿಗಳು, ಐವತ್ತೈದಕ್ಕೂ ಹೆಚ್ಚು ಭಾವಗೀತೆಗಳು ಇದರಲ್ಲಿದ್ದಾವೆ. ಪಾತರಗಿತ್ತಿ ಪಕ್ಕ ಅದು ಬಹಳ ಪ್ರಸಿದ್ಧವಾದಂತಹ ಒಂದು ಗೀತೆ ಈ ಕವನ ಸಂಕಲನದಲ್ಲಿ ಇದೆ. ಸಖಿ ಗೀತ ಇದು ದಾಂಪತ್ಯ ಗೀತೆಗಳನ್ನು ಒಳಗೊಂಡಿರುವಂಥದ್ದು. ನಾಲ್ಕು ತಂತಿ ಇದು ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಒಂದು ಕೃತಿ. ಅರಳು ಮರಳು ಇದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಕೃತಿ. ಕರುಳಿನ ವಚನಗಳು ಇದು ಆಧುನಿಕ ಕನ್ನಡ ವಚನಗಳ ಒಂದು ಸಂಗ್ರಹ. ಮೇಘದೂತ ಇದು ಕಾಳಿದಾಸನ ಸಂಸ್ಕೃತ ಮೇಘದೂತದ ಕನ್ನಡ ಅನುವಾದ ಅಂತ ಹೇಳ್ಬೋದಾಗಿದೆ. ಪ್ರಕೃತಿ ಗೀತೆಗಳು, ಪ್ರೇಮ ಗೀತೆಗಳನ್ನು ಕೂಡ ಇವರು ಬರೆದಿದ್ದಾರೆ. ಆಧ್ಯಾತ್ಮಿಕ ಗೀತೆಗಳು ಕೂಡ ಇದ್ದಾವೆ, ಸಾಮಾಜಿಕ ಗೀತೆಗಳಿದ್ದಾವೆ, ಶೋಕ ಗೀತೆಗಳು ಮತ್ತು ಸುನೀತಗಳು, ಸಮರಸವೇ ಜೀವನ ಅನ್ನುವಂಥದ್ದು, ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಎನ್ನ ಪಾಡೆನಗಿರಲಿ ಅದರ ಆಡನಷ್ಟೇ ನೀಡುವೆನು ರಸಿಕ ನಿನಗೆ, ಕುರುಡು ಕಾಂಚನ ಕುಣಿಯುತ್ತಲಿತ್ತು ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು, ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಶ್ರಾವಣ ಬಂತು ನಾಡಿಗೆ ಬಂತು ಬೀಡಿಗೆ ಶ್ರಾವಣ, ಇವು ಇವರ ಪ್ರಸಿದ್ಧವಾದಂತಹ ಕವನದ ಸಾಲುಗಳು ಅಂತ ಹೇಳ್ಬೋದಾಗಿದೆ. ಪ್ರಶ್ನೆ ಆಗಿದೆ. ಇದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಬೆಳಗಾವಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಬೇಂದ್ರೆಯವರು ವಾಚಿಸಿದಂತಹ ಕವನ ಇದು. ನರಬಲಿ ಅಂತ ಹೇಳಿ ಒಂದು ಕವನ ಬರೆದಿದ್ದಾರೆ. ಇದು ಬಂಗಾಳದಲ್ಲಿ ನಡೆದ ಮಾರಣ ಹೋಮವನ್ನು ಪ್ರತಿಭಟಿಸಿ ಬರೆದಂಥ ಕವನ. ಬೇಂದ್ರೆಯವರು ಈ ಕವನದ ಮುಖಾಂತರ ಸೆರೆಮನೆಯನ್ನು ಅನುಭವಿಸುವುದಕ್ಕೆ ಈ ಕವನ ಕಾರಣ ಆಗುತ್ತೆ. ಓ ಆಡೆ ಅನ್ನುವಂಥದ್ದು ಇದು ಬೇಂದ್ರೆಯವರು ರಚಿಸಿದ ಪ್ರಗಾತ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಇದು ಪ್ರತಿಮಾನಿಷ್ಠ ಕವನದ ಒಂದು ಭಾವಗೀತೆಯಾಗಿದೆ ಅಂತ ಹೇಳ್ಬೋದಾಗಿದೆ.
ಹೀಗೆ ಹಲವಾರು ಕವನಗಳನ್ನು ಬೇಂದ್ರೆಯವರು ಬರೆದು ಹಲವಾರು ಭಾವಗೀತೆಗಳನ್ನು ನಮ್ಗೆ ಕೊಟ್ಟಿದ್ದಾರೆ. ಶೋಕಗೀತೆಗಳಲ್ಲಿ ಪುಟ್ಟ ವಿಧವೆ, ಹೆಣದ ಹಿಂದೆ, ನೀ ಹಿಂಗ ನೋಡಬೇಡ ನನ್ನ ಪಾಡು, ಇವು ಇವರ ಶೋಕಗೀತೆಗಳು ಅಂತ ಹೇಳ್ಬೋದಾಗಿದೆ. ಇನ್ನು ಇವರ ಕೆಲವು ನಾಟಕಗಳನ್ನು ನಾವು ನೋಡೋದಾದರೆ ದೆವ್ವದ ಮನೆ, ಹುಚ್ಚಾಟಗಳು, ಸಾಯೋ ಆಟ, ತಿರುಕರ ಪಿಡುಗು, ಉದ್ಗಾ ಉದ್ಧಾರ ಜಾತ್ರೆ, ನಗೆಯ ಹೊಗೆ, ಆ ಥರ ಈ ಥರ, ಶೋಭಾನ, ಮಕ್ಕಳು ಅಡುಗೆ ಮನೆ ಒಕ್ಕರೆ, ಹಳೆಯ ಗೆಳೆಯರು ಗೆಣೆಯರು, ಹೊಸ ಸಂಸಾರ ಮತ್ತು ಇತರ ನಾಟಕಗಳು ಇವು ಇವರ ನಾಟಕಗಳಾಗಿವೆ. ದುರಂತದ ನಾಟಕ ಅಂದರೆ ಸಾಯೋ ಆಟ, ಜಾತ್ರೆ ಮತ್ತು ದೆವ್ವದ ಮನೆ ಇವು ದುರಂತದ ನಾಟಕಗಳಾಗಿವೆ. ಇನ್ನು ಕಥಾ ಸಂಕಲನಗಳು ನಿರಾಭರಣ ಸುಂದರಿ, ಪಾಲಪು, ಮಗುವಿನ ಕರೆ, ಇರಿದ ಕತ್ತಿ ಇವು ಇವರ ಕಥಾ ಸಂಕಲನಗಳು. ಸಾಹಿತ್ಯದಲ್ಲಿ ಹಾಸ್ಯ ಸಾಹಿತ್ಯ ಕೃತಿಗಳನ್ನು ಬರೆದಿದ್ದಾರೆ. ನನ್ನ ಅವತಾರ, ಮಾನಪಾತ್ರ ಮತ್ತು ಸಾವಿನ ಕೂಡ ಸರಸ, ಕಸಬರಿಗೆ ಇವು ಇವರ ಹಾಸ್ಯ ಸಾಹಿತ್ಯ ಕೃತಿಗಳು. ವಿಮರ್ಶಾ ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ಸಾಹಿತ್ಯ ಮತ್ತು ವಿಮರ್ಶೆ, ಸಾಹಿತ್ಯದ ವಿರಾಟ ಸ್ವರೂಪ, ಕವಿ ಲಕ್ಷ್ಮೀಶನ ಜೈಮಿನಿ ಭಾರತಕ್ಕೆ ಮುನ್ನುಡಿ, ಕುಮಾರವ್ಯಾಸ, ವಿಚಾರ ಮಂಜರಿ, ಕಾವೋದ್ಯೋಗ ಕಾವ್ಯೋದ್ಯೋಗ, ಮಹಾರಾಷ್ಟ್ರ ಸಾಹಿತ್ಯ, ಕನ್ನಡದಲ್ಲಿ ನಾಲ್ಕು ನಾಯಕರತ್ನಗಳು ಇವು ಇವರ ಪ್ರಮುಖ ವಿಮರ್ಶಾ ಕೃತಿಗಳು. ಭಾಷಣ ಕೃತಿ ಮಾತೆಲ್ಲ ಜ್ಯೋತಿ ಹಾಗೂ ಮತಧರ್ಮ, ಆಧುನಿಕ ಜೀವನ ಅನ್ನುವಂಥದ್ದು ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಂತ ಹೇಳ್ಬೋದಾಗಿದೆ. ನಾನು ಕಳೆದ ತರಗತಿಯಲ್ಲಿ ಹೇಳ್ದಾಗೆ ಕುವೆಂಪುರವರು ಧಾರವಾಡದಲ್ಲಾದರೆ ಇವರು ಶಿವಮೊಗ್ಗದಲ್ಲಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು ಅಂತ ಹೇಳ್ಬೋದಾಗಿದೆ. ಇನ್ನು ಇವ್ರಿಗೆ ದೊರೆತಂತಹ ಪ್ರಶಸ್ತಿಗಳು ಅರಳು ಮರಳು ಅನ್ನುವಂಥ ಕೃತಿಗೆ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕೇಂದ್ರ ಸಾಹಿತ್ಯ ಪ್ರಶಸ್ತಿ ದೊರೆತಿದೆ. ನಾಲ್ಕು ತಂತಿ ಕೃತಿಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಕಾಶಿ ವಿದ್ಯಾಪೀಠ, ಮೈಸೂರು ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟನ್ನು ನೀಡಿ ಗೌರವಿಸಿದೆ. ಹೈದರಾಬಾದಿನ ಹಿಂದಿ ಪ್ರಚಾರ ಸಭಾದಿಂದ ಸಾಹಿತ್ಯಾಚಾರ್ಯ ಎನ್ನುವಂತಹ ಬಿರುದು ಕೂಡ ಇವರಿಗೆ ಲಭಿಸಿದೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ಬೇಂದ್ರೆಯವರ ಕೆಲವು ಸಂಕ್ಷಿಪ್ತ ವಿವರಗಳು ಅಂತ ಹೇಳ್ಬೋದಾಗಿದೆ. ಬೇಂದ್ರೆಯವರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ ಹೆಸರು, ಅವರ ಪೂರ್ಣ ಹೆಸರು. ಅವರ ಒಂದು ಕಾವ್ಯನಾಮ ಅಂಬಿಕಾತನಯ ದತ್ತ. ಅಂಬಿಕಾ ಅಂದರೆ ಅವರ ತಾಯಿ ಹೆಸರು, ತನಯ ಅಂದರೆ ಮಗ, ದತ್ತ ಅಂದರೆ ಬೇಂದ್ರೆ. ಈ ಮೂರನ್ನು ಸೇರಿಸಿ ಅವರು ಅಂಬಿಕಾತನಯ ದತ್ತ ಅಂತ ಹೇಳಿ ತಮ್ಮ ಒಂದು ಕಾವ್ಯನಾಮವನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ಬೇಂದ್ರೆ ಅವರ ಒಂದು ಸಂಕ್ಷಿಪ್ತ ಪರಿಚಯ. ಎಲ್ರಿಗೂ ಧನ್ಯವಾದ.